ಅವ್ರು ಅವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ರೆ ಅವ್ರ ನಮ್ ಕ್ಯಾಂಡಿಡೇಟ್ ಇದ್ದೇ ಇರುತ್ತೆ. ಜೆ ಡಿ ಯು ಇಂದ.
ನಮ್ದು ಸೆಂಟ್ರಲ್ ಅಲ್ಲಿ ಹೈಯೆಸ್ಟ್ ಎಂ ಪಿ ಮತ್ತೆ ಕುಮಾರಸ್ವಾಮಿ ಅವರು ಬರೋದು. ಆಮೇಲೆ ಕುಮಾರಣ್ಣವರು ಮತ್ತೆ ನಮ್ಮ ಸಾಹೇಬರು ನಾನಾ ಸಾಹೇಬರು ಮಾತಾ ಮಾತಾಡ್ತಾರೆ.
ಅವ್ರ ಬೆಂಬಲ ಕೊಡ್ಬೇಕು ಅಂತ ಕೇಳ್ತೀವಿ ಅಷ್ಟೇ, ನಾವೇನು
ಆಮೇಲೆ ಹಾಕ್- ಹಾಕ್ಬೇಕೇನಿಲ್ಲ ಸರ್.
ನಾವ್ ಯಾರಿಗೋ ಹೋಲ್ಸ್ಕೊಳಕ್ ಹೋಗಲ್ಲ.
ಹೋಗ್ಬೇಕು.
ನಾವ್ ಜೆ ಡಿ ಎಸ್ಗೋ ಇದಕ್ಕೆ ನಾವು ಹೋಲ್ಸ್ಕೊಳಕ್ ಹೋಗಲ್ಲ. ನಾವು ನಮ್ದೇ ಆದ
ಇದ್ದೇ ಇರುತ್ತೆ ಸರ್.
ಅವ್ರು ಅವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ರೆ ಅವ್ರ ಅವ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ.
ಈ ಆ ಥರ ಎಲ್ಲ
ನಮ್ ಕ್ಯಾಂಡಿಡೇಟ್ ಇದ್ದೇ ಇರುತ್ತೆ.
ಸರ್, ಅವೆಲ್ಲ ನಾವು ನಮ್ದು ಸೆಂಟ್ರಲ್ ಅಲ್ಲಿ ಹೈಯೆಸ್ಟ್ ಎಂ ಪಿ
ಜೆ ಡಿ ಅದು ಅವ್ರಿಗೆ ಬಿಟ್ಟದ್ದು, ಅವ್ರವ್ರ ಕರ್ಮ, ಅವ್ರವ್ರ ಧರ್ಮ. ನಾವು ನಮ್ಮ ನಮ್ ದಾರಿ ನಮಗೆ ಸ್ಪಷ್ಟವಾಗಿ ನಮ್ ದಾರಿ ಏನು ಅಂತ
ಆಮೇಲೆ ಕುಮಾರಣ್ಣವರು ಮತ್ತೆ ನಮ್ಮ ಮಾತಾ ಮಾತಾಡ್ತಾರೆ.
ಅವ್ರ ಬೆಂಬಲ ಕೊಡ್ಬೇಕು ಅಂತ ಕೇಳ್ತೀವಿ ಅಷ್ಟೇ, ನಾವೇನು
ಆಮೇಲೆ ಹಾಕ್- ಹಾಕ್ಬೇಕೇನಿಲ್ಲ ಸರ್.
ನಾವ್ ಯಾರಿಗೋ ಹೋಲ್ಸ್ಕೊಳಕ್ ಹೋಗಲ್ಲ.
ಹೋಗ್ಬೇಕು.
ನಾವ್ ಜೆ ಡಿ ಎಸ್ಗೋ ಇದಕ್ಕೆ ನಾವು ಹೋಲ್ಸ್ಕೊಳಕ್ ಹೋಗಲ್ಲ. ನಾವು ನಮ್ದೇ ಆದ
ಈ ಆ ಥರ ಎಲ್ಲ
ಅವ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ.
ಸರ್, ಅವೆಲ್ಲ ನಾವು
ಅದು
ನೀನು ನಂಗೇನೆ, ನಾನು ನಿಂಗೇನೆ.
ಅವ್ರಿಗೆ ಬಿಟ್ಟದ್ದು, ಅವ್ರವ್ರ ಕರ್ಮ, ಅವ್ರವ್ರ ಧರ್ಮ. ನಾವು ನಮ್ಮ ನಮ್ ದಾರಿ ನಮಗೆ ಸ್ಪಷ್ಟವಾಗಿ ನಮ್ ದಾರಿ ಏನು ಅಂತ.
ಈ ಬಾಳಲ್ಲಿ ಬೆಳಕಾದೆ. ನನ್ನಾಣೆ ಮೇಲೆ ಆಣೆಯೋ ಜಾಣೆ ನೀನು.